ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Anu S Murthy Jobs Kannada YouTube channel. ಇವತ್ತಿನ ವಿಡಿಯೋದಲ್ಲಿ one of the best job ಅಪ್ಡೇಟ್ನ ತರ್ತಾ ಇದ್ದೀನಿ. ನೀವು ಎಲ್ಲರೂ ಕೇಳಿರ್ತೀರ Share chat ಮತ್ತು ಯೂಸ್ ಕೂಡ ಮಾಡ್ತಾ ಇರ್ತೀರ. ಆ ಒಂದು ಶೇರ್ ಚಾಟ್ನಲ್ಲಿ ನೀವು ಕೆಲಸನ ಮಾಡ್ಬೋದು. ಸೊ ಎಜುಕೇಷನ್ ಕ್ವಾಲಿಫಿಕೇಷನ್ ಏನಿರಬೇಕು, ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು, ಪ್ರತಿಯೊಂದು ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಬೇಕು. ನಾನು ಅಪ್ಲೋಡ್ ಮಾಡುವಂಥ ಎಲ್ಲ ವೀಡಿಯೋಸು ಕೂಡ 100% ಸೆಕ್ಯೂರ್ ಆಗಿರುತ್ತೆ. ಯಾವುದೇ ರೀತಿಯಾದಂಥ ಅಮೌಂಟು ನೀವು ಪೇ ಮಾಡಬೇಕಾಗಿರೋದಿಲ್ಲ. ಸೊ share chat ಅನ್ನೋದು ಒಂದು ಸೋಷಿಯಲ್ ಮೀಡಿಯಾ ಆಗಿದೆ. One of the leading social media platform that operates exclusively in Indic language. We empower our 160 million strong monthly active users community to share their opinions, record their lives and make new friends, all within the comfort of their language of choice. So ಇವಾಗ ನೀವೆಲ್ಲ ಕೂಡ ನೋಡ್ತಾ ಇರ್ತೀರಾ, ಶೇರ್ ಚಾಟಲ್ಲಿ ಪ್ರತಿಯೊಂದು ಲ್ಯಾಂಗ್ವೇಜ್ ಕೂಡ ಇದೆ. ಅಲ್ಲಿ ವಿಡಿಯೋ ಶೇರ್ ಮಾಡೋದಾಗಲಿ ಪ್ರತಿಯೊಂದು ಕೂಡ ಇವ್ರದ್ದು ಇರುತ್ತೆ. ಇವಾಗ ಇಲ್ಲಿ ಇಂಗ್ಲೀಷು ಯಾರಿಗೆಲ್ಲ ಬರಲ್ಲ, ಜಸ್ಟ್ ನಮಗೆ kannada ಬರುತ್ತೆ, ಆದರೆ ಒಳ್ಳೆ ಕಂಪ್ನಿನಲ್ಲಿ ಕೆಲಸ ಮಾಡಬೇಕು ಅಂತ ತುಂಬ ಜಾಬ್ ಸೀಕರ್ಸು ನೋಡ್ತಾ ಇರ್ತಾರೆ. ಅವ್ರಿಗೆ ಇದೊಂದು ಬೆಸ್ಟ್ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ಸೊ ನಾವೀಗ ಜಾಬ್ ಡೀಟೇಲ್ಸ್ನ ನೋಡ್ತಾ ಹೋಗೋಣ. ಇಲ್ಲಿ ಅವರು intern Kannada user support trust and safety ಅಂತ ಸಪೋರ್ಟ್ ಆಗಿ ತಗೋತಾ ಇದ್ದಾರೆ. ಇಲ್ಲಿ ಯಾವುದೇ ರೀತಿಯಾದಂಥ ಫಿಕ್ಸ್ಡ್ ಡ್ಯೂರೇಷನ್ ಇಲ್ಲ. ಈ ಒಂದು ಜಾಬು ಆದಷ್ಟು ಬೇಗನೆ ಶುರು ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಒಂದು ಜಾಬ್ಗೆ ಅಪ್ಲೈ ಮಾಡಿ. ಈ ಒಂದು ಜಾಬ್ ಪೋಸ್ಟ್ ಆಗಿ ಕೇವಲ ಒಂದಿನ ಆಗಿದೆ. It's like internship ಥರ ಇರತ್ತೆ, ಓಕೆನಾ? ಸೊ ಒಂದು internship ಮಾಡೋ ಥರ ಇರುತ್ತೆ. ಔಟ್ಬೌಂಡ್, ಬೇಸಿಕ್ ಎಕ್ಸೆಲ್ ಇದೆಲ್ಲ ನಿಮಗೆ ಏನೋ ಹೇಳ್ತಾರೆ, ಸ್ಕಿಲ್ಸ್ ಎಲ್ಲ ಇರಬೇಕು. ಅಬೌಟ್ the internship, ಇದೊಂದು internship ಆಗಿರುತ್ತೆ. Identify and assess customer needs to achieve satisfaction, build sustainable relationship of trust through open and interactive communications. ಇದೆಲ್ಲ ಇಲ್ಲಿ ಇಂಟರ್ನ್ಶಿಪ್ಪಲ್ಲಿ ಏನೇನು ಮಾಡ್ತಾರೆ ಅನ್ನೋದು ಕೂಡ ಇರತ್ತೆ ನಿಮಗೆ. ಇಲ್ಲಿ ಜಸ್ಟ್ ರೀಜನಲ್ ಲ್ಯಾಂಗ್ವೇಜ್ kannada ಚೆನ್ನಾಗಿ ಓದಲಿಕ್ಕೆ ಬರೀಲಿಕ್ಕೆ ಬರುತ್ತೆ ಅನ್ನೋರು ಈ ಒಂದು ಇಂಟರ್ನ್ಶಿಪ್ಗೆ ನೀವು ಅಪ್ಲೈ ಮಾಡ್ಬೋದು, ಆಯಿತಾ? ಇಲ್ಲಿ ಎನಿ ಗ್ರ್ಯಾಜುಯೇಟ್, ಎನಿ ಡಿಗ್ರಿ ಮತ್ತು ಎನಿ ಪೋಸ್ಟ್ ಗ್ರ್ಯಾಜುಯೇಟ್ ಅವ್ರಿಗೆ ಈ ಒಂದು ಆಪರ್ಚುನಿಟಿ ಇದೆ. ಇದು ಜಸ್ಟ್ internship ಆಗಿರುತ್ತೆ. I hope ಈ ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತು ಅನ್ಕೋತೀನಿ. ಇನ್ಫಾರ್ಮೇಟಿವ್ ಆಗಿತ್ತು ಅಂತಂದರೆ ಲೈಕ್ ಮಾಡಿ, ಹಾಗೆ ಯಾರಿಗೆಲ್ಲ ಜಾಬ್ ಅವಶ್ಯಕತೆ ತುಂಬ ಇದೆ ಅವ್ರಿಗೆ ಶೇರ್ ಮಾಡಿ. ಮತ್ತು ಯಾರೆಲ್ಲ ನಿಮ್ಮ ಫ್ರೆಂಡ್ಸು internship ಮಾಡಬೇಕು ಅಂತ ಇರ್ತಾರೆ ಅವ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದರೆ ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.